ಸರ್, ಇದರಿಂದ ಯಾರಾದ್ರೂ ಇದಾರೆ ಅಂತ ಅನ್ಸುತ್ತಾ? ಏನಾದ್ರೂ ಷಡ್ಯಂತ್ರ ಆ ತರದ್ದು, ಅಥವಾ ಇದು ಸುಮ್ನೆ ಆ, ಒಂದು ಪರಿಸ್ಥಿತಿಯ ದುರುಪಯೋಗ ಪಡಿಸ್ಕೊಂಡಿದೆಯಾ ಇನ್ನೊಂದು ಕೋಮಿನ ಜನ?
ಇವೆಲ್ಲಾ ಇದ್ರ ಹಿಂದೆ, ಎಲ್ಲಾ ಘಟನೆಗಳ ಹಿಂದೆ ಇರುವಂತ ಒಬ್ಬನೇ ವ್ಯಕ್ತಿ ಅಂತಂದ್ರೆ ಅದು ಸಿದ್ದರಾಮಯ್ಯ.
ಸಿದ್ದರಾಮಯ್ಯನವ್ರು ಹೆಂಗ್ ಕಾರಣ ಆಗ್ತಾರೆ ಸರ್? ಯಾಕಂದ್ರೆ ರಾಜ್ಯಾದ್ಯಂತ ಅತ್ಯಂತ ಶಾಂತಿಯಿಂದ ನಡೆದಿದೆ ವಿಸರ್ಜನಾ ಕಾರ್ಯಕ್ರಮ. ಬಟ್ ಮದ್ದೂರ್ನಲ್ಲೇ ಈ ರೀತಿಯಾದಂತಹ ಘಟನೆ ನಡಿಬೇಕು ಅಂತಂದ್ರೆ ಒಂದ್ ಸ್ಪೆಸಿಫಿಕ್ ರೀಸನ್ ಬೇಕಲ್ವಾ ಸರ್? ಹೇಗ್ ಸಿದ್ದರಾಮಯ್ಯ ಕಾರಣ ಆಗ್ತಾರೆ?
ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ನಂತರನೇ ಅಲ್ವಾ ನಿಮಗೆ ಯು ಎ ಪಿ ಎ ಕೇಸ್ಗಳನ್ನು ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪನ್ನು ಚೆಕಪ್ ಮಾಡಿದಾರೆ ಅಂತ ವಾಪಸ್ ತಗೊಂಡಿದ್ದು. ಅವ್ರ ನಂತರನೇ ಅಲ್ವಾ ಕೆಜಿ ಹಳ್ಳಿ ಮತ್ತು ಡಿಜೆ ಹಳ್ಳಿನಲ್ಲಿ ಅಖಂಡ ಶ್ರೀನಿವಾಸ್ ಮನೆ ಮೂರ್ತಿಯವರ ಮನೆಯನ್ನು ಸುಟ್ಟಾಕಿದವ್ರನ್ನ ವಿರುದ್ಧ ಕೇಸ್ಗಳನ್ನ ವಾಪಸ್ ತೆಗೆದುಕೊಂಡಿದ್ದು. ಅದಾ ಸಿದ್ದರಾಮಯ್ಯನವರು ಬಂದಾದ ನಂತರ ಅಲ್ವಾ ವಕ್ಫಿನ ಹೆಸರಿನಲ್ಲಿ ಹಿಂದೂಗಳ ಭೂಮಿ ಕಬಳಿಸಿ ಕೊಟ್ಟಿದ್ದು. ಸಿದ್ದರಾಮಯ್ಯನವರು ಮೊನ್ನೆ ತಾನೇ ಮುಸಲ್ಮಾನರು ಶಾಂತಿ ಪ್ರಿಯರು ಅಂತ ಹೇಳಿ ಹೇಳಿಕೆ ಕೊಟ್ಟಾದ ನಂತರ ಇಲ್ಲಿ ಕಲ್ಪಿಸಾಡಿರೋದಲ್ವಾ. ಅವ್ರ ಮೇಲೆ ಏನೇ ಪ್ರಕರಣ ದಾಖಲಾದ್ರು, ಯಾವುದೇ ಸರ್ಕಾರ ದಾಖಲು ಮಾಡಿದ್ರು ವಾಪಸ್ ತೆಗೆದುಕೊಳ್ತಾರೆ ಅನ್ನೋ ಅವರಿಗೆ ವಿಶ್ವಾಸ ಇದೆ. ಹಾಗಾಗಿ ಇದು ನಡೀತಾ ಇದೆ.